Place value and face value ಅಂದ್ರೆ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ. ಸ್ಥಾನ ಬೆಲೆ, Place Value ಅಂದ್ರೆ ಸ್ಥಾನ ಬೆಲೆ, Face Value ಅಂದ್ರೆ ಮುಖ ಬೆಲೆ. ಸ್ಥಾನ ಬೆಲೆ ಅಂದ್ರೆ ಆ ಸಂಖ್ಯೆ ಯಾವ ಸ್ಥಾನದಾಗ ಐತೆ ಅಂತ ಹೇಳೋದಕ್ಕೆ ಸ್ಥಾನ ಬೆಲೆ ಅಂತೀವ. ಈಗ ಫಾರ್ ಎಕ್ಸಾಂಪಲ್ 205 ಕೊಟ್ಟಿರ್ತಾರಂದ್ರೆ, 205 ಐತೆ ಅಂದ್ರೆ ಈ ಎರಡು ಅನ್ನೋದು ಯಾವ ಸ್ಥಾನದಾಗ ಐತಿ ಅಂತ ಕೇಳಿದ್ರೆ ಅದು ಸ್ಥಾನ ಬೆಲೆ. ಎರಡು ಅನ್ನೋದೇನ ಯಾವ ಸ್ಥಾನದಾಗ ಐತಿ? 100ರ ಸ್ಥಾನದಾಗ ಐತೆ. ಹಾಗಾಗಿ ಇದಕ್ಕೆ ಸ್ಥಾನ ಬೆಲೆ ಅಂತೀವಿ. ಅದ ಈ ಎರಡರ ಮುಖ ಬೆಲೆ ಅಂತ ಕೇಳಿದ್ರೆ ಎರಡ ಇರ್ತೈತಿ. ಆ ಮುಖದಾಗ ಎರಡರ ಮುಖದಾಗ ಯಾವ ನಂಬರ್ ಕಾಣ್ತದತ್ತಲ್ಲ ಅದ ಅದರ ಮುಖ ಬೆಲೆ ಆಗಿರ್ತೈತೆ. 105 ಐತೆ ಅಂದ್ರೆ ಇದರ ಸ್ಥಾನ ಬೆಲೆ ಕಂಡು ಹಿಡಿಬೇಕು ನಾವು ಫಸ್ಟ್. ಸ್ಥಾನ ಬೆಲೆ ಅಂದ್ರೆ ಇದ ಬಿಡಿ ಸ್ಥಾನ. ಇದು ಯಾವ ಸ್ಥಾನ? ಇದು ಬಿಡಿ. ಇದ 10, ಇದು 100, ಇದು 100 ಸ್ಥಾನದಾಗ ಐತಿ, ಇದು 10ರ ಸ್ಥಾನದಾಗ ಐತಿ, ಇದು ಬಿಡಿ ಸ್ಥಾನದಾಗ ಐತಿ.
10. 100.
ಹಂಗಂದ್ರ ಇದು ಒಂದರ ಬೆಲೆ ಎಷ್ಟ ಅಂತ ಕೇಳ್ತಾರ. ಒಂದರ ಮುಖ ಬೆಲೆ ಎಷ್ಟೈತಿ ಅಂದ್ರ ಒಂದ್ರೊಳಗೆ ಏನ್ ಕಾಣತೈತಿ ನಮಗ? ಒಂದ ಐತೆ. ಒಂದ್ ಅನ್ನೋದು ಅದರ ಮುಖ ಬೆಲೆ. ಮತ್ತ ಇದು ಯಾವ ಪ್ಲೇಸ್ ಒಳಗೈತಿ?
100.
100ರದಾಗೈತೆ. ಒಂದರ ಸ್ಥಾನ ಬೆಲೆ ಅಂದಾಗ ಏನ್ ಮಾಡ್ತೀವಿ ನಾವು?
100.
100. 100 ಅನ್ನೋದು ಸ್ಥಾನ ಬೆಲೆ. ಅಂತ ಈಗ ಐದರದ್ದು ಕೇಳ್ರ, ಒಂದ್ ವೇಳೆ ಐದರದ್ದು ಕೇಳ್ರ, ಐದರ ಮುಖ ಬೆಲೆ ಅಂದ್ರ, ಐದರ ಮುಖ ಬೆಲೆ ಅಂದ್ರ ಐದರ ಮುಖ ಬೆಲೆ ಎಷ್ಟೈತಿ? ಐದರದಾಗ ಏನ್ ಕಾಣತೈತಿ?
5.
ಐದನ ಐತೆ. ಹಂಗಂದ್ರ ಐದರ ಮುಖ ಬೆಲೆ 5. ನೆಕ್ಸ್ಟ್ ಇದು ಯಾವ ಸ್ಥಾನದಾಗ ಐತಿ?
ಬಿಡಿ.
ಬಿಡಿ ಸ್ಥಾನದಾಗ ಐತಿ. ಬಿಡಿ ಸ್ಥಾನದಾಗ ಐತಿ ಅಂದ್ರ ಆ ಸಂಖ್ಯೆಯ ನಂಬರ್ ಎಷ್ಟಾಗಿರ್ತೈತಿ? ಅದು ಎಷ್ಟು ಇರ್ತೈತಿ? ಅಷ್ಟ ಇರ್ತೈತಿ. ಅದರದ ಸ್ಥಾನ ಬೆಲೆ ಅಂದ್ರ ಐದರ ಸ್ಥಾನ ಬೆಲೆ ಅಂದ್ರೆ ಎಷ್ಟಾಕತಿ?
5.
5.
ವೆರಿ ಗುಡ್. ಐದರ ಸ್ಥಾನ ಬೆಲೆ 5 ಆಕತಿ.
5.
ಇಲ್ಲಿ ಜೀರೋ ಐತ್ಲ್ಯಾ, ಜೀರೋದ ಮುಖ ಬೆಲೆ ಅಂದ್ರ ಜೀರೋದ ಮುಖ ಬೆಲೆ,
0.
ಜೀರೋದ ಮುಖ ಬೆಲೆ ಅಂದ್ರೆ ಜೀರೋದಾಗ ಏನ್ ಕಾಣತೈತಿ ನಮಗ? ಅದ್ರ ಮುಖದಾಗ ಏನ್ ಕಾಣತೈತಿ?
0. 0.
ಅದ ಜೀರೋ. ನೆಕ್ಸ್ಟ್ ಅದ್ರ ಸ್ಥಾನ ಬೆಲೆ ಅಂದ್ರ ಜೀರೋದ ಸ್ಥಾನ ಬೆಲೆ ಅಂದ್ರ ಸ್ಥಾನ ಬೆಲೆ ಅಂದ್ರೆ ಅದು ಯಾವ ಪ್ಲೇಸ್ ಆಗಿರ್ತೈತಿ ಅದನ್ನ ಬರ್ಬೇಕು ನಾವು. 10ರ ಸ್ಥಾನದಾಗ ಐತ್ಲ ನಾವು, 10 ಎಲ್ಲದ 00 ಅಷ್ಟದ. ಹತ್ತಂದ್ರೆ ನಾವು ಎರಡು ಅಂಕಿ ಕೊಟ್ರೆ 10ರ ಸ್ಥಾನ ಅಂದಂಗದ, ಅದ್ರ 00. ಈಗ ಇನ್ನೊಂದು ನಂಬರ್ ನೋಡ್ರಿ. ಈಗ 3 4 5 6, ಹಾಂ, 3 4 5 6, 3456. ಹಾಂ, ಇದ ಬಿಡಿ ಸ್ಥಾನ, ಇದ 10ರ ಸ್ಥಾನ, ಇದ 100ರ ಸ್ಥಾನ, ಇದ ಸಾವಿರ ಸ್ಥಾನ.
ಸಾವಿರ ಸಾವಿರ.
ಈಗ 4ರ ಸ್ಥಾನ ಬೆಲೆ ಕೇಳ್ರ, 4ರ ಸ್ಥಾನ ಬೆಲೆ ಇದ್ ನಂಬರ್ ಒಳಗೆ 4 ಎಲ್ಲೈತಿ? ಇಲ್ಲೈತಿ. ಹಾಂ, 4 ಇಲ್ಲೈತಿ ಅಂದ್ರೆ ಇದ್ರ ಸ್ಥಾನ ಬೆಲೆ ಯಾವ ಸ್ಥಾನದೊಳಗೈತಿ, ಯಾವ ಪ್ಲೇಸ್ ಒಳಗೈತಿ ಅದ ಅಂತ ನೋಡ್ಕೋಬೇಕು.
ನೂರು
100ರೊಳಗೈತಿ ಅಂದ್ರೆ ನಾವ್ ಏನ್ ಬರ್ಬೇಕು? 100 ಅನ್ಬಾರ್ದು, ಅದಕ್ಕೆ ಎಷ್ಟು ಅನ್ಬೇಕು ನಾವು?
400 ಅನ್ಬೇಕು.
400 ಅನ್ಬೇಕು. ಅದ್ರ ಸ್ಥಾನ ಬೆಲೆ ಎಷ್ಟಾಕತಿ? 400 ಆಕತಿ.
400.
ಇಲ್ಲಿ ಮೂರರ ಮತ್ತೆ ಇದ್ರ ಸ್ಥಾನ ಬೆಲೆ ಅತ್ತ, ಇದು ಮುಖ ಬೆಲೆ ಕೇಳ್ರ?
4.
Very good. ಅದ್ರದ ಮುಖ ಬೆಲೆ ಅಂತ ಐತಂದ್ರ 4. ಅದ್ರ ಮುಖದಾಗ ಎಷ್ಟು ಕಾಣತೈತಿ ನಮಗ, ಅದ್ರೊಳಗೆ ಏನ್ ಕಾಣತೈತಿ ನಮಗ ಅದರದ ಮುಖ ಬೆಲೆ ಆಗಿರ್ತೈತೆ. ಸ್ಥಾನ ಬೆಲೆ ಅಂದ್ರ ಅದು ಯಾವ ಪ್ಲೇಸ್ ಒಳಗಿರ್ತೈತ್ಲೆ ಅದ್ರದ ಸ್ಥಾನ ಅಥವಾ Place Value ಆಗಿರ್ತೈತೆ. ಈಗ ಮೂರರ ಕೇಳಿದ್ರ ಮೂರರ ಸ್ಥಾನ ಬೆಲೆ, ಮೂರರ ಸ್ಥಾನ ಬೆಲೆ ಎಷ್ಟೈತಿ ಹೇಳ್ರಿ?
3000.
Very good. ಇದು ಬಿಡಿ ಸ್ಥಾನ, 10ರ ಸ್ಥಾನ, 100ರ ಸ್ಥಾನ, ಸಾವಿರ ಸ್ಥಾನ.
ಸಾವಿರ.
ಮೂರರ ಸ್ಥಾನ ಬೆಲೆ ಅಂದ್ರೆ ಎಷ್ಟು ಮಾಡ್ಬೇಕು ನಾವು?
3000.
3000. ಅದ್ರ ಮುಖ ಬೆಲೆ ಎಷ್ಟೈತಿ?
3.
ಮುಖ ಬೆಲೆ ಎಷ್ಟೈತಿ?
3.
3 ಐತಿ, ಹೌದಾ? ನೆಕ್ಸ್ಟ್ ಇಲ್ಲಿ ಐದರದ ಇದೇಗ 0 ಬಂದಿದ್ದು ನಾವಾಗಿಲ್ಲಿ, ಹೌದಲ್ಲ? ಇಲ್ಲಿ 0 ಐತಿ 10ರ ಸ್ಥಾನದಾಗ, ಇಲ್ಲಿ ಏನೈತಿ 10ರ ಸ್ಥಾನದಾಗ?
5.
5 ಐತಿ. ನಮಗೀಗ 5ರ ಸ್ಥಾನ ಬೆಲೆ ಕೇಳಿದ್ರ 5ರ ಸ್ಥಾನ ಬೆಲೆ ಅಂದ್ರ ಎಷ್ಟು ಬರ್ತೀರಿ?
50.
50. 5 ಅನ್ನೋದು 10ರ ಸ್ಥಾನದಾಗ ಐತಿ. 5 ಇಂಟು 10 ಅಂದಂಗದ. ಅದು ಹೆಂಗಾಕತಿ? 5 ಇಂಟು 10 ಅಂದ್ರ 50. ಅದ್ರ ಮುಖ ಬೆಲೆ ಅಂದ್ರ ಮುಖ ಬೆಲೆಗೆ ಯಾವಾಗಲೂ ಏನು ಮಾಡ್ಬೇಕು ನಾವು? ಆ ನಂಬರ್ಕ ಇಂಟು 1 ಮಾಡಿರ್ಬೇಕು. ಇಂಟು 1 ಅಂದ್ರ ಇಲ್ಲಿ ಮುಖ ಬೆಲೆ 5 ಐತ್ಲ, ಐದರದ ಮುಖ ಬೆಲೆ 5 ಐತೆ. 5 ಇಂಟು 1 ಅಂದಂಗ 5 ಒಂದ್ಲೆ 5.
5.
ಇಲ್ಲಿ 400 ಬರ್ದಿ ನಾವು. ಇಲ್ಲಿ 4 ಇಂಟು 100. ಹಾಂ, ಈ 4ರ ಸ್ಥಾನ ಬೆಲೆ 4 ಇಂಟು 100 ಅಂದಾಗ 400 ಆಕತೆ. ಇಲ್ಲಿ 3ರ ಸ್ಥಾನ ಬೆಲೆ ಅಂದಾಗ 3 ಇಂಟು 3 ಇಂಟು 1000, ಹೌದಾ?
1000.
ಇಲ್ಲ 6ರ ಮುಖ ಬೆಲೆ ಕೇಳ್ರ, 6ರ ಸ್ಥಾನ ಬೆಲೆ, ಸ್ಥಾನ ಬೆಲೆ ಅಂದ್ರೆ ಎಷ್ಟ?
6.
ಸ್ಥಾನ ಬೆಲೆ ಅಂದ್ರೆ 6. ಯಾಕೆ ಹೇಳು? ಅದು ಬಿಡಿ ಸ್ಥಾನದಾಗ ಐತೆ. ಬಿಡಿ ಸ್ಥಾನದಾಗ ಐತೆ ಅಂದ್ರೆ ಒಂದೇ ಇರ್ತೈತೆ ಅದ. ಅವಾಗ 6 ಇಂಟು 1 ಅಂದ್ರೆ 6 ಅಂದಂಗ. ಅದರ ಮುಖ ಬೆಲೆ ಕೂಡ ಏನಾಗಿರ್ತೈತಿ?
6.
ಮುಖ ಬೆಲೆ ಕೂಡ ಒಂದಾಗಿ 6 ಆಗಿರ್ತೈತಿ. 6 ಇಂಟು 1 ಅಂದ್ರೆ 6. ಇನ್ನೊಂದು ತೋರಿ, 3, 7, 8, 9. ಇಲ್ಲಿ 8ರ ಸ್ಥಾನ ಬೆಲೆ ಕೇಳ್ತಾರ. 8ರ ಸ್ಥಾನ ಬೆಲೆ, 8ರ ಸ್ಥಾನ ಬೆಲೆ ಅಂದ್ರ 8ರ ಸ್ಥಾನ ಬೆಲೆ ಎಷ್ಟಾಗೈತಿ?
10.
10ರದಾಗೈತೆ. ಇದ ಬಿಡಿ ಸ್ಥಾನ, 10ರ ಸ್ಥಾನ, 100ರ ಸ್ಥಾನ, 1000 ಸ್ಥಾನ. ಇಲ್ಲಿ 10ರ ಸ್ಥಾನದಾಗ 8 ಐತಂದ್ರ 8 ಇಂಟು 10 ಅಂದ್ರ ಎಷ್ಟಾಗೈತಿ?
80.
Very good. 7ರ ಸ್ಥಾನ ಬೆಲೆ ಕೇಳ್ರ.
7.
7ರ ಸ್ಥಾನ ಬೆಲೆ, ಈ 7 ಅನ್ನೋದು ಯಾವ ಪ್ಲೇಸ್ ಒಳಗೈತಿ?
100.
7 ಇಂಟು 100.
100.
7ರ ಸ್ಥಾನ ಬೆಲೆ ಎಷ್ಟ? 700 ಆತ. ನೆಕ್ಸ್ಟ್ ಈಗ 9ರ ಕೇಳ್ರೆ ಒಂದ್ ವೇಳೆ 9ರ ಸ್ಥಾನ ಬೆಲೆ, 9ರ ಸ್ಥಾನ ಬೆಲೆ ಅಂದ್ರೆ ಎಷ್ಟ? 9 ಇಂಟು
9.
9 ಇಂಟು ಇದು ಯಾವ 1 1 ಆಗ್ಬೇಕು. ಆ Place Value ಬರಿಬೇಕು. ಇಲ್ಲಿ ಯಾವ್ದ್ರೊಳಗೆ ಐತೆ ಅದ. 9 ಇಂಟು 1 ಅಂದ್ರೆ 9. ಈಗ 3ರ ಸ್ಥಾನ ಬೆಲೆ ಕೇಳ್ರೆ, 3ರ ಸ್ಥಾನ ಬೆಲೆ ಅಂದ್ರೆ?
3000.
3 ಇಂಟು Very good.
ಸಾವಿರ.
3 into 1000 ಅಂದ್ರೆ 3000 ಆತ. ಈ ಸ್ಥಾನ ಬೆಲೆ ಆತ. ಇನ್ನು ಮುಖ ಬೆಲೆ ಕೇಳ್ರೆ, 8ರ ಮುಖ ಬೆಲೆ ಎಷ್ಟು ಹೇಳ್ರಿ?
8.
8ರ ಮುಖ ಬೆಲೆ ಎಷ್ಟ?
8.
8. ಯಾಕೆ ಹೇಳು? ಅದು ಮುಖದಾಗ ಬರೀ 8 ಐತೆ. ಅದ್ರ Place Value ಇಲ್ಲ ನಮಗ. 8ರ Place Value ಈಗ Face Value, face ಅಂದ್ರೆ ಮುಖ, ಹೌದಿಲ್ಲ? Face Value ಅಂತಾರ ಅದಕ್ಕೆ. ಇದ 7ರ ಮುಖ ಬೆಲೆ ಎಷ್ಟ್ರಿ?
7.
7ರ ಮುಖ ಬೆಲೆ 7. ಮತ್ತ 9ರ ಮುಖ ಬೆಲೆ?
9.
9ರ ಮುಖ ಬೆಲೆ?
9.
9. ಈಗ 3ರ ಮುಖ ಬೆಲೆ ಅಂದ್ರೆ?
3.
Very good. ಮುಖ ಬೆಲೆ ಅಂದ್ರ ಮುಖದಾಗ ಏನ್ ಕಾಣ್ತೈತೆನ ಅದನ್ನ ಬರಿಬೇಕು. ಪ್ಲೇಸ್ ಅಥವಾ ಸ್ಥಾನ ಬೆಲೆ ಅಂದ್ರ ಅದ ಯಾವ ಸ್ಥಾನದಾಗ ಐತ್ಲ ಅದಕ್ಕೆ ಇಂಟು ಮಾಡಿ ಆ ನಂಬರ್ ಬರಿಬೇಕು. ಗೊತ್ತಾತು? ನೆಕ್ಸ್ಟ್ ನೋಡ್ರಿ ಇನ್ನೊಂದು, 8 9 3 0. ಹಾಂ, ಈಗ ಇದ್ರೊಳಗೆ ಜೀರೋದ ಮುಖ ಬೆಲೆ ಕೇಳ್ತಾರ. ಜೀರೋದ ಮುಖ ಬೆಲೆ ಎಷ್ಟು? ಜೀರೋದ ಮುಖ ಬೆಲೆ ಎಷ್ಟು?
0.
ಜೀರೋದ ಮುಖ ಬೆಲೆ ಎಷ್ಟ?
0.
0. Very good. ಈಗ 3ರ ಮುಖ ಬೆಲೆ, 3ರ ಮುಖ ಬೆಲೆ ಅಂತ ಕೇಳ್ತಾರ. 3ರ ಮುಖ ಬೆಲೆ ಎಷ್ಟ?
3.
3. 3ರ ಸ್ಥಾನ ಬೆಲೆ ಕೇಳ್ರೆ, ಸ್ಥಾನ ಬೆಲೆ?
30.
30. 3 ಇಂಟು 10 30, ಹೌದಾ? ನೆಕ್ಸ್ಟ್ ಈಗ 8ರ ಸ್ಥಾನ ಬೆಲೆ, 8ರ ಸ್ಥಾನ ಬೆಲೆ, ಫಸ್ಟ್ ಸ್ಥಾನ ಬೆಲೆ ಬರೀತೇನೆ ಈಗ. 8ರ ಸ್ಥಾನ ಬೆಲೆ ಅಂದ್ರೆ 8 ಇಂಟು 1000 ಪ್ಲೇಸ್ ಒಳಗೈತಿ.
ಸಾವಿರ.
1000 ಅಂದ್ರೆ 8000. ಇದರ ಸ್ಥಾನ ಬೆಲೆ, ಮುಖ ಬೆಲೆ?
8.
ಮುಖ ಬೆಲೆ ಬರೀ 8 ಇರ್ತೈತೆ. ಹಾಂ, ಮುಖ ಬೆಲೆ ಅಂದ್ರೆ 8. ಜೀರೋದ ಸ್ಥಾನ ಬೆಲೆ ಎಷ್ಟು ಹೇಳ್ರಿ?
ಬಿಡಿ ಸ್ಥಾನದಾಗ ಐತಿ. 0 ಇಂಟು 1 ಅಂದ್ರೆ 0.
0.
ನೆಕ್ಸ್ಟ್ ಮುಖ ಬೆಲೆ?
0.
ವೆರಿ ಗುಡ್, ಮುಖ ಬೆಲೆ 0 ಆಗಿರ್ತೈತೆ. ಇನ್ನೊಂದು ನೋಡ್ರಿ, ಈಗ 5 ಅಂಕಿದ ಹಾಕೋಣ. 1, 2, 7, 8, 9. ಇದು 12,789 ಆತ. ಈಗ ಒಂದರ ಸ್ಥಾನ ಬೆಲೆ ಕೇಳ್ತಾರ. ಒಂದರ ಸ್ಥಾನ ಬೆಲೆ, ಒಂದರ ಸ್ಥಾನ ಬೆಲೆ ಅಂದ್ರೆ ಏಟ್ ಬರೀತೀರಿ ಹೇಳ್ರಿ. ಒಂದು ಯಾವ ಸ್ಥಾನದಾಗ ಐತೆ ಅದ? 1 ಇಂಟು
ಸಾವಿರ.
ಯಾವ ಸಾವಿರ? ಇದು ಬಿಡಿ 10. ಹಾಂ.
100, ಸಾವಿರ, 10,000.
ಹಾಂ, 10,000 ಬರ್ಬೇಕಾದ್ರೆ ಸಾವಿರ ಬರಿಬಾರ್ದ. 1 ಇಂಟು 10,000. 1 ಇಂಟು 10,000 ಅಂದ್ರೆ 10,000 ಆಕತಿ. ಅದ್ರದ್ದು ಮುಖ ಬೆಲೆ, ಅದ್ರ ಸ್ಥಾನ ಬೆಲೆ ಎಷ್ಟಾಕತಿ? 10,000 ಆಕತಿ. ಎರಡರ ಸ್ಥಾನ ಬೆಲೆ ಕೇಳ್ತಾರ. ಎರಡರ ಸ್ಥಾನ ಬೆಲೆ, ಎರಡರ ಸ್ಥಾನ ಬೆಲೆ ಇಲ್ಲೈತಿ ಎರಡ, ಹೌದಾ? 2 ಇಂಟು ಯಾವ ಸ್ಥಾನದಾಗ ಐತಿ ಅದ?
ಸಾವಿರ.
ಸಾವಿರ. ಸಾವಿರ ಅಂದ್ರೆ ನಾಲ್ಕು ಮೂರು ಜೀರೋ ಬರ್ತಾವ. 10,000ಕ್ಕೆ ಅಂದ್ರೆ ಎಷ್ಟು ಬರ್ತಾವ?
ನಾಲ್ಕು.
ನಾಲ್ಕು ಜೀರೋ ಬರ್ತಾವ. ಇಲ್ಲಿ ಸಾವಿರದ ಇದು ಎಷ್ಟಾಕತಿ? 2,000 ಇಂಟು 2 ಅಂದ್ರೆ
2,000.
2,000 ಆಗತ್ತೆ. Very good. ಏಳರ ಮುಖ ಬೆಲೆ ಹೇಳ್ರಿ.
7.
ಏಳರ ಮುಖ ಬೆಲೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಏಳರ ಮುಖ ಬೆಲೆ 7.
7.
ಏಳರ ಸ್ಥಾನ ಬೆಲೆ, ಏಳರ ಸ್ಥಾನ ಬೆಲೆ ಹೇಳ್ರಿ.
700.
ವೆರಿ ಗುಡ್. 7 ಇಂಟು 100, 700 ಆಕತಿ.
100.
ಎಂಟರ ಮುಖ ಬೆಲೆ ಹೇಳ್ರಿ. ಎಂಟರ ಮುಖ ಬೆಲೆ ಎಷ್ಟ?
8.
ವೆರಿ ಗುಡ್. ಎಂಟರ ಮುಖ ಬೆಲೆ 8. ಎಂಟರ ಸ್ಥಾನ ಬೆಲೆ, ಎಂಟರ ಸ್ಥಾನ ಬೆಲೆ ಎಟ್ಟ? 8 ಇಂಟು ಯಾವ ಪ್ಲೇಸ್ ಒಳಗೈತೆ?
10.
10. ವೆರಿ ಗುಡ್. 80 ಆತ. ಒಂಬತ್ತರ ಸ್ಥಾನ ಬೆಲೆ ಹೇಳ್ರಿ. ಒಂಬತ್ತರ ಸ್ಥಾನ ಬೆಲೆ.
ಒಂಬತ್ತರ ಸ್ಥಾನ ಬೆಲೆ 9.
9 ಇಂಟು ವೆರಿ ಗುಡ್.
1.
9 ಇಂಟು 9. 9 ಇಂಟು 1 ಅಂದ್ರೆ 9 ಆತ. ಒಂಬತ್ತರ ಮುಖ ಬೆಲೆ ಎಷ್ಟ?
9.
ಒಂಬತ್ತರ ಮುಖ ಬೆಲೆ ಎಷ್ಟಿರ್ತೈತಿ?
9.
9. ಸ್ಥಾನ ಬೆಲೆನೂ 9 ಇರ್ತೈತಿ, ಮುಖ ಬೆಲೆನೂ 9ನೇ ಇರ್ತೈತಿ ಬಿಡಿ ಸ್ಥಾನದಾಗ ಇದ್ದಾಗ. ಆ?